ಮೂಲತಃ ಈ ಸಗುಣದಲ್ಲಿ ಬೆಳಕು ನೀಡತಕ್ಕಂಥವಳು ದೇವಿ ಯಾರು? ಮೂಲತಃ ಶಿಶು ಭೂಮಿಗೆ ಬಿದ್ದಾಗ ಆ ಕ್ಷಣದಿಂದ ಜ್ಞಾನವನ್ನು ನೀಡತಕ್ಕಂಥ, ಸಂರಕ್ಷಣೆ ಮಾಡತಕ್ಕಂತಹ ದೇವಿ ಯಾರು ಅಂತ ಕೇಳಿದರೆ, ಆ ದೇವಿ ಕೈಲಾಸದಲ್ಲದಾಳೋ, ವೈಕುಂಠದಲ್ಲಿದ್ದಾಳೋ, ಸತ್ಯಲೋಕದಲ್ಲಿದ್ದಾಳೋ, ಎಲ್ಲಿದ್ದಾಳೋ ನಮಗೆ ಗೊತ್ತಿಲ್ಲ. ಆ ಕಾಲದೊಳಗೆ ನಮಗೆ ಬೆಳಕನ್ನು ನೀಡ್ತಕ್ಕಂತಹ, ಜ್ಞಾನವನ್ನು ನೀಡ್ತಕ್ಕಂತಹ ದೇವಿ ಯಾರು ಅಂತ ಕೇಳಿದರೆ ಮಹಾತಾಯಿ, ನಮ್ಮನ್ನು ಹೆತ್ತ ತಾಯಿ. ಮೂಲತಃ ನಮಗೆ ದರ್ಶನ ಕೊಡ್ತಕ್ಕಂಥಕ್ಕೆ ಯಾರು ಅಂದ್ರೆ ಕೈಲಾಸದಿಂದ ಬಂದೂ ಕೊಟ್ಟಿಲ್ಲ, ವೈಕುಂಠದಿಂದ ಬಂದೂ ಕೊಟ್ಟಿಲ್ಲ, ಸತ್ಯಲೋಕದಿಂದ ಬಂದೂ ಕೊಟ್ಟಿಲ್ಲ. ಯಾರು ಅಂತ ಕೇಳಿದರೆ ಪ್ರತ್ಯಕ್ಷವಾಗಿ ನಮ್ಮನ್ನು ಹೆತ್ತಂಥ ತಾಯಿನೇ ನಮ್ಮ ಮೂಲ ದಿವ ಅಂದ್ರೆ ಬೆಳಕು, ಜ್ಞಾನ. ಆ ಅರಿವಿಗಾಗಿದ್ದು ದೇವಿ ಪುರಾಣ. ಚಿದಾನಂದ ಅವರು ಮೊದಲೇ ಹೇಳ್ತಾರೆ, ದೇವಿ ಪುರಾಣ ಅಂಥೇಳಿ ಅಂದರೆ ಯಾವುದೋ ಕಟ್ಟು ಕಲ್ಪನೆಗಳ ಕತೆ ಅಲ್ಲ, ನಮ್ಮನ್ನು ಜೋಪಾನ ಮಾಡ್ತಕ್ಕಂತಹದ್ದೊಂದು ಮಹಾಶಕ್ತಿ ಐತಿ. ಆ ಶಕ್ತಿಯ ಚರಿತ್ರೆಯನ್ನೇ ನಾವು ತಿಳ್ಕೊಳ್ಳೋದು ದೇವಿ ಪುರಾಣ. ದೇವಿ ಅಂದರೆ ಬೇರೆ ಇಲ್ಲ. ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು, ತಾಯಿ ದೇವರೆಂದು ಹಿರಿಯರೆಲ್ಲರರಿವರು. ಯಾರೀ ದೇವಿ ಅಂದ್ರೆ? ದೇವ್ರಂದ್ರೆ ಯಾರು? ತಾಯಿನೇ ದೇವರು. ತಾಯಿನೇ ಬೆಳಕು ನೀಡ್ತಾಳೆ. ನಮಗೆ ಯಾವ ಪ್ರಪಂಚದ ಅರಿವು ಇಲ್ಲದಾಗ ಮೊದಲು ಶಬ್ದ ಕಲಿಸೋದಕ್ಕೆ ತಾಯಿ, ಮಾತು ಕಲಿಸೋದಕ್ಕೆ ತಾಯಿ, ರೀತಿ ನೀತಿಗಳನ್ನು ಕಲಿಸೋದಕ್ಕೆ ತಾಯಿ. ನೋಡ್ರಿ, ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲ ಗುರು. ಎಂಥ ಮಹತ್ವವಾಗಿರ್ತಕ್ಕಂಥ ಮಾತುಗಳು ಹೇಳ್ರಿ. ಅದಕ್ಕೆ ದಿವೆ ಅಂದ್ರೆ ಬೆಳಕು, ಬೆಳಕಂದ್ರೆ ಜ್ಞಾನ. ಅದನ್ನು ನೀಡುವಾಕೆ ಸಗುಣ ರೂಪದೊಳಗೆ ತಾಯಿ, ಹೆತ್ತಂಥ ತಾಯಿ. ಆ ತಾಯಿ ದೇವರು ಅಂಥೇಳಿ ತಿಳ್ಕೊಂಡು ಯಾರು ನಡೀತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ಗುರುಭಕ್ತರು. ನೋಡ್ರಿ, ತಂದೆ ತೋರುವನು ಗುರುವ. ತಂದೆ ನಮ್ಮನ್ನು ಎಲ್ಲಿ ಒಯ್ದು ಬಿಡ್ತಾನೋ ಅಂತ ಕೇಳಿದ್ರೆ ಗುರುಗಳ ಬಳಿಗೆ ಒಯ್ದು ಬಿಡ್ತಾನ. ತಂದೆ ತೋರುವನು ಗುರುವ, ಗುರುರಾಯ ತೋರುವನು ನಿಜದಿರವ ಸರ್ವಜ್ಞ. ನೋಡ್ರಿ, ತಾಯಿ ನಂತರ ನಮ್ಮನ್ನು ಜೋಪಾನ ಮಾಡೋ ತಂದೆ. ಮಕ್ಕಳನ್ನು ಬಡದ ನಗಾವ ತಂದೆ.
ಮಕ್ಕಳನ್ನು ಅಳಿಸಿ ತಾನೂ ಅಳುವಾಕಿ ತಾಯಿ. ಮಕ್ಕಳ ಹತ್ರ ನೋಡ ಹೆಂಗೆ ಹೆಂಗೆ ನಗ್ತಾನ ನೋಡಿ, ಹೆಂಗೆ ಹಲ್ಕಿಸ್ತಾನತ್ತ ತಂದೆ ಒಂದು ಹೊತ್ತಿಗೆ ನಗಬಹುದು. ಯಾವುದೋ ಸಿಟ್ಟಿನ ಮಾತಿನಲ್ಲಿ ತಾಯಿ ಬೈಲಿ ಅಥವಾ ಒಂದು ಹೊಡೆತ ಹೊಡಿಲಿ, ಆ ಅಳುವನ್ನು ನೋಡಿ, ಮಗುವಿನ ಅಳುವನ್ನು ನೋಡಿ ಅಪ್ಪಿಕೊಂಡು ತಾನೂ ಕೂಡ ಮಗುವಿನೊಂದಿಗೆ ಅಳತಾಳು. ಅದಕ್ಕೆ ತಾಯಿ ಹೃದಯ ಭಾಳ ವಿಶಾಲವಾದದ್ದು. ತಾಯಿ ಹೃದಯ ಎಷ್ಟು ವಿಶಾಲ ಐತಿ ಅಂದ್ರೆ ಅದಕ್ಕೆ ಅಳತೆ ಮಾಡ್ಲಕ್ಕೆ ಬರಂಗಿಲ್ರಿ. ಸಪ್ತ ಸಮುದ್ರಗಳಕ್ಕಿಂತಲೂ ದೊಡ್ಡದು ತಾಯಿ ಹೃದಯ ವೈಶಾಲ್ಯತೆ. ಮತ್ತು ಇಷ್ಟ ಅದಾಳಲ್ರಿ ನಮ್ಮ ತಾಯಿ ಅಂತ ದೊಡ್ಡ ವೈಶಾಲ್ಯತೆ ಇಲ್ಲಿ ಹೆಂಗೈತಿ ಅಂತ ಕೇಳಿದ್ರೆ ಬಸವಣ್ಣವ್ರು ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಕರಿಯು ಕನ್ನಡಿಯೊಳ ಅಡಗಿದಂತಯ್ಯ ನೀ ಅನ್ನೋಳ ಅಡಗಿದೆ ಕೂಡಲ ಸಂಗಮ ದೇವ. ದೊಡ್ಡದಾಗಿರ್ತಕ್ಕಂಥ ಆಣೆ ಇಷ್ಟ ಕನ್ನಡಿ ಒಳಗೆ ಅಡಗ್ತೈತಿ. ಇಷ್ಟ ಸಣ್ಣ ಕನ್ನಡಿ ತೊಗೊಂಡು ಬರ್ರಿ ನೀವು, ಕುಂಕುಮ ಹಚ್ಕೊಳಕಂತ ತಾಯಂದ್ರೆ ಇಟ್ಟಿರ್ತಾರಲ್ಲ ಬ್ಯಾಗಿನಾಗ, ಅಷ್ಟ ಕನ್ನಡಿ ಆಣೆ ಮುಂದೆ ಹಿಡಿದ್ರಿ ಅಷ್ಟೆಲ್ಲ ದೊಡ್ಡ ಆನೆ ಆ ಕನ್ನಡಿ ಒಳಗೆ ಅಡಿಗೆ ಬಿಡ್ತೈತಿ. ಹೇಗೋ ಹಾಗೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಅಂತಹ ಪರಮಾತ್ಮ ಹ್ಯಾಗ ನಮ್ಮಲ್ಲಿ ಆ ತಾಯಿಯ ವೈಶಾಲ್ಯತೆ ಸಮುದ್ರಕ್ಕಿಂತಲೂ ಹೆಚ್ಚಿನ ವೈಶಾಲ್ಯತೆ ಹ್ಯಾಗ ಅಡಿಗೈತಿ ಅಂತ ಕೇಳಿದರೆ ಕರಿಯು ಕನ್ನಡಿಯೊಳಡಗಿದಂತಯ್ಯ. ದೊಡ್ಡದಾದ ಆನೆ ಕನ್ನಡಿ ಒಳಗೆ ಏನು ಅಡಿಗೈತಿಲ್ಲ, ಹೇಗೋ ಹಾಗೆ ಸಪ್ತ ಸಮುದ್ರಗಳ ಕೃಪಾ ಕರುಣ ಒಬ್ಬ ತಾಯಿ ಹೃದಯದೊಳಗೆ ಇಷ್ಟ ಹೃದಯದೊಳಗೆ ಅಡಗೈತಿ. ಯಾಕಂದ್ರೆ ಬಹಳ ವಿಶಾಲವಾದದ್ದು ತಾಯಿದು. ಅದಕ್ಕೆ ನಾವು ಈ ಪುರಾಣ ಚಿದಾನಂದವರು ಮೊದಲು ಒಂದು ಮಾತು ಹೇಳ್ತಾರೆ, ದೇವಿ ಪುರಾಣ ಅಂದರೆ ದೇಹದ ಪುರಾಣ. ದೇವಿ ಪುರಾಣ ಅಂದರೆ ದೇಹದ ಪುರಾಣ. ದೇಹ ಅಂದ್ರೆ ಏನೈತೆ ಹೇಳ್ರಿ ನೋಡೋಣ. ಮೊದಲು ಜ್ಞಾನ. ತೈತ್ತಿರಿ ಉಪನಿಷತ್ತಿನೊಳಗೆ ಒಂದು ಮಾತು ಬರ್ತೈತಿ, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಬ್ರಹ್ಮ ಅಂದ್ರೆ ಏನು, ಪರಶಿವ ಅಂದ್ರೆ ಏನು? ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣತೆಗಳಿಂದ ಕೂಡಿದ್ದೇ ಬ್ರಹ್ಮ, ಅರ್ಥಾರ್ಥ ಪರಶಿವ. ಏತಾಸದಾತ್ಮನಃ, ಆ ಪರಬ್ರಹ್ಮ ಪರಶಿವನಿಂದ ಆತ್ಮ ಹುಟ್ಟಿತು. ನೋಡ್ರಿ, ಆತ್ಮನ ಉದಯ ಆತ ಮೊದಲು. ಆತ್ಮನ ನಂತರ ಆಕಾಶ ಸಂಭೂತಃ, ಆಕಾಶದ ವಾಯು, ವಾಯೋರಗ್ನಿ, ಅಗ್ನಿರಾಪಃ, ತದ್ವ್ಯಾಂ ಪೃಥಿವಿ.
ಪೃಥಿವ್ಯಾಂ ಔಷಧ ಔಷಧಾಭ್ಯೋ ಅನ್ನಃ ಅನ್ನಾದ್ವಯ ಪ್ರಜಾಃ. ನೋಡ್ರಿ, ಮೊದಲು ಸತ್ತು ಚಿತ್ತು ಆನಂದ ನಿತ್ಯ ಲಕ್ಷಣಗಳಿಂದ ಅರಿಬೇಕು, ಮತ್ತೆ ಹೆಂಗೆ ಅರಿಯಾಕೆ ಬರಂಗಿಲ್ಲ ರೀ. ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಅನ್ನುವಂಥ ಲಕ್ಷಣಗಳದಾವು. ಸಮುದ್ರ ಹೆಂಗೆ ಅರಿಬೇಕು? ಲಕ್ಷಣದಿಂದ ಅರಿಬೇಕು. ಮತ್ತೇನು, ನಮ್ಮೂರು ಕೆರೆ ಅದಾವ್ರಿ, ಒಂದು ಇಪ್ಪತ್ತು ಕೆರೆ ಕೂಡಿಸಿದ್ರೆ ಒಂದು ಸಮುದ್ರ ಆಕೈತಿ, ಅಣ್ಣಾಕೆ ಬರ್ತೈತೇನ್ರಿ? ಅನುಪಮ ಒಮ್ಮೆ ಕೊಡ್ಲಾಕ ಬರೋದಿಲ್ಲ. ಹಾಗಾದ್ರೆ ಹೆಂಗೆ ಸಮುದ್ರವನ್ನು ಅಳಿಯೋದು ಹೆಂಗೆ ಅಂದ್ರೆ ಭಾಳ ವಿಶಾಲ ಐತಿ, ಭಾಳ ಆಳ ಐತಿ, ಭಾಳ ಗಾಂಭೀರ್ಯದಿಂದ ಐತಿ. ಒಂದಿಷ್ಟ ಮಳೆ ಹೆಚ್ಚಾಗಿ ನಮಗೆ ಓಣೆಲ್ಲ ತುಂಬಿ ಮನ್ಯಾಗ ನೀರು ಹೊಕ್ಕರೆ ಅಯ್ಯೋ ಅಯ್ಯೋ ಅಂತೀವಿ ನಾವು. ಜಗತ್ತಿನ ತುಂಬೆಲ್ಲ ಮಳೆಯಾಗಿ ಎಲ್ಲ ಹೊ ಹೊಳೆಗಳು ಮಹಾಪೂರು ಬಂದು ಏನು ನೋಡುವಂಗಿಲ್ಲ, ಆ ರೀತಿ ಬಂದು ಎಲ್ಲವೂ ಸಮುದ್ರವನ್ನು ಕೂಡಿದಾಗ ಒಂದೀಟು ಹೆಚ್ಚಾಗಂಗಿಲ್ಲ. ಸಮುದ್ರ ತುಂಬಿ ಹೊರಚಲ್ತೈತೇನ್ರಿ ಸಮುದ್ರ ಎಂದರೆ? ಸಾಧ್ಯ ಇಲ್ಲ. ಅದಕ್ಕೆ ಗಾಂಭೀರ್ಯ ಅಂತಾರೆ. ಗಾಂಭೀರ್ಯ ಅಂದ್ರೆ ಏನು? ಅದು ಅಲ್ಲೋಲ ಕಲ್ಲೋಲ ಆಗುವುದಿಲ್ಲ. ಬೇಸಿಗೆ ಒಳಗೆಲ್ಲ ಹೊಳೆಗಳು ಬತ್ತಿರ್ತಾವೆ, ಏನೇನೋ ನೀರೇ ಇರುವುದಿಲ್ಲ. ಅವಾಗ ಆ ಸಮುದ್ರ ನೀರು ತೆಳಗೆ ಹೋಗಿ ಏನಾರೇ ತಳ ಕಾಣಿಸಕತ್ತೈತೇನ್ರಿ? ಇಲ್ಲ. ಅದಕ್ಕೆ ಗಾಂಭೀರ್ಯ ಆತ. ವಿಶಾಲವಾಗಿದೆ, ಭಾಳ ದೊಡ್ಡದು, ಮುಗೀತು ಕೆಲಸ. ಇದಕ್ಕಿಂತ ಹೆಚ್ಚು ಏನು ಮಾತಾಡಕ್ಕೆ ಬರಂಗಿಲ್ಲ, ಅಳತೆ ಮಾಡ್ಲಕ್ಕೆ ಬರಂಗಿಲ್ಲ. ಆಮೇಲೆ ವಿಶಾಲವಾಗಿದೆ, ಗಾಂಭೀರ್ಯದಿಂದಿದೆ. ಹಾಗೆ ಪರಮಾತ್ಮನೂ ಕೂಡ ಲಕ್ಷಣಗಳಿಂದ ಅರಿಬೇಕು. ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ, ಐದು ಲಕ್ಷಣಗಳಿಂದ. ಅಂತಹ ಪರಮಾತ್ಮ ಪರಶಿವನಿಂದ ಆತ್ಮನ ಉದಯ. ಆತ್ಮಕ ಪರಿಚ್ಛಿನ್ನತೆ ಐತಿ. ನಿಮ್ಮಲ್ಲಿಯೂ ಆತ್ಮ, ನಮ್ಮಲ್ಲಿಯೂ ಆತ್ಮ, ಎಲ್ಲರಲ್ಲಿಯೂ ಆತ್ಮಗಳದಾವು. ಅವು ಎಲ್ಲಿಂದ ಬಂದು ಅಂದ್ರೆ ಪರಮಾತ್ಮನಿಂದ ಬಂದದ್ದು. ಅವಿಚ್ಛಿನ್ನವಾದದ್ದು ಪರಮಾತ್ಮನ ಸ್ವರೂಪ, ಪರಿಚ್ಛಿನ್ನವಾದದ್ದು ಈ ಜೀವಿಗಳ ಸ್ವರೂಪ. ಆತ್ಮನಿಂದ ಆಕಾಶದ ಉದಯ, ವಿಶಾಲವಾಗಿರ್ತಕ್ಕಂಥ ಆಕಾಶದ ಉದಯ ಆಯ್ತು. ಆಕಾಶದಿಂದ ಒಳಗೆ, ಆಕಾಶದೊಳಗೆ ವಾಯು ಬೀಸ್ಲಾಕಿತ್ತು. ವಾಯುವಿನಿಂದ ಯಾವಾಗ ಬೀಸಿತು ಅಗ್ನಿ ಹುಟ್ಟಿತು, ಅಗ್ನಿಯಿಂದ ನೀರು ಹುಟ್ಟಿತು, ನೀರಿನಿಂದ ಈ ಪೃಥ್ವಿ ಹುಟ್ಟಿತು, ಪೃಥ್ವಿಯಲ್ಲಿ ವನಸ್ಪತಿಗಳು ಹುಟ್ಟಿದವು, ವನಸ್ಪತಿಗಳಿಂದ ಅನ್ನ ಉದಯ ಆಯ್ತು, ಅನ್ನದಿಂದ ಸರ್ವ ಪ್ರಾಣಿಗಳು ಉದಯ ಆದವು. ನಾವು ನೀವು ಎಲ್ಲರೂ ಯಾವ್ದ್ರಿಂದ ಉದ್ಭವ ಆಗಿದ್ದೀವಿ ಅಂದ್ರೆ ಅನ್ನಮಯ ಶರೀರ, ಅನ್ನಮಯ ಕೋಶ ಅಂತಾರೆ ಇದಕ್ಕೆ. ಅನ್ನ ಇಲ್ದ ಬದುಕೋಂಗಿಲ್ಲ. ಅದನ್ನೇ ಗೀತೆಯಲ್ಲಿ ಪರಮಾತ್ಮನು ಕೂಡ ಹೇಳ್ತಾನ, ಅನ್ನಾದ್ಭವತಿ. ನೋಡ್ರಿ ಎಷ್ಟು ಚಂದ ಎಷ್ಟು ಚಂದ ಹೇಳ್ತಾರೆ ಅವ್ರು. ಅನ್ನಾದ್ಭವತಿ ಭೂಡುದನ ಮರು ಆತು.
ಯಾಕಂದ್ರೆ ಈ ಪೃಥ್ವಿಯೊಳಗೆ ಏನೈತ್ರಿ, ಪಂಚಮಹಾಭೂತಗಳಂತಾರ. ಪೃಥ್ವಿ, ಆಪ, ತೇಜ, ವಾಯು, ಆಕಾಶ. ಇಲ್ಲಿಯೂ ಅವು ಅದಾವ್ರಿ, ಅವತರ ಅಂಶ ಐತಿ ಇಲ್ಲಿ. ನಮ್ಮ ಶರೀರದೊಳಗೂ ಐದು ಭೂತಗಳ ಅಂಶ ಐತಿ. ಪೃಥ್ವಿ ಕಠಿಣ ಐತಿ, ಅಸ್ಥಿಗಳು ಕಠಿಣ ಅದಾವ. ಹೊರಗೆ ನೀರೈತಿ, ಒಳಗೂ ಕೂಡ ಬೆವರು, ಮೂತ್ರಿ, ರಕ್ತ, ಇದು ನೀರಿನ ಅಂಶ ಐತಿ. ಆಮೇಲೆ ಅಗ್ನಿ ಅಂಶ ಐತಿ, ಶರೀರನೂ ಸುಡ್ತೈತಿ ರೀ. ಎಷ್ಟು ಸುಡ್ತೈತಿ ಅಂತ ಕೇಳಿದರೆ, ವೈಶಾಖ ಮಾಸದೊಳಗೆ ಅಗ್ನಿ ಸೂರ್ಯನ ಬಿಸಿಲಿಗೆ ಭೂಮಿ ಶೀಳಾಕತ್ತೈತಿ. ಅವಾಗ ಎಷ್ಟು ನಲ್ವತ್ತೆರಡು ನಲ್ವತ್ತ್ಮೂರು ಡಿಗ್ರಿ ಇರ್ತೈತಿ. ನಮ್ಮ ಶರೀರದೊಳಗೆ ಎಷ್ಟು ಐತ್ರಿ ಅಂದ್ರೆ ತೊಂಬತ್ತಾರು ಡಿಗ್ರಿ ಐತ್ರಿ. ಲೆಕ್ಕ ಹಾಕಿ ನೀವು, ತೊಂಬತ್ತಾರು ಡಿಗ್ರಿ, ಅದರ ಎರಡು ಪಟ್ಟು ಐತಿ ಇಲ್ಲಿ. ಆದರೂ ಏನು ಆಗೇ ಇಲ್ಲ, ಏನೂ ಆಗೇ ಇಲ್ಲ. ಇಲ್ಲಿಯೂ ಅಗ್ನಿ ಐತಿ. ಅನಂತರ ಹೊರಗಡೆ ವಾಯು ಐತಿ, ಇಲ್ಲಿಯೂ ವಾಯು ಐತಿ. ಈ ಶರೀರದೊಳಗೆ ಬಂದ ನಂತರ ವಾಯು ಐದು ರೂಪ ತಾಳೈತಿ. ಪ್ರಾಣೋಪಾನ ವ್ಯಾನೋದಾನ ಸಮಾನ. ಪ್ರಾಣವಾಯು, ವ್ಯಾನವಾಯು, ಸಮಾನವಾಯು, ಉದಾನವಾಯು ಅಂತ ಐದು ರೂಪ ಆಗೈತಿ ವಾಯು. ಆ ವಾಯು ಎಲ್ಲಿ ಹುಟ್ಟಿತು? ಆಕಾಶದಲ್ಲಿ ಹುಟ್ಟಿತು. ಇಲ್ಲಿಯೂ ಆಕಾಶದ ಅಂಶ ಐತಿ. ಅಂದಾಗನ ಒಂದು ಬೋಗಾನಿ ಉಪ್ಪಿಟ್ಟ, ಒಂದು ಕಿಟ್ಲಿ ಚಾ, ಹೌದಿಲ್ರಿ? ನಾಷ್ಟಾದ್ನೇವದಿಂದ ಇದು. ಮಧ್ಯಾಹ್ನ ಹೋದ ಕೂಡಲೇ ಹನ್ನೆರಡು ರೊಟ್ಟಿ, ಒಂದಿಷ್ಟ ಒಂದು ಬೋಗಾನಿ ಪಲ್ಯ, ಒಳಗೆ ಬೈಲತ್ತತ್ತೆ ಹೋಗಾಕತ್ತೈತಿ ರೀ. ಮತ್ತು ಮುಗ್ದಿದ್ರಿ ಇದ್ಯಾಕೆ ಹೋಕಿತ್ತು? ಆಕಾಶದ ಅಂಶ ಐತಿ. ಆತ್ಮ, ಆತ್ಮ ಯಾರು? ಜೀವಾತ್ಮ. ಇಲ್ಲಿ ಜೀವಾತ್ಮದಾನ. ಇವು ಜೀವಾತ್ಮತೆ ಯಾಕೆ ಅನಿಸ್ಕೊಂಡ, ಅವ ಪರಮಾತ್ಮತೆ ಯಾಕೆ ಅನಿಸ್ಕೊಂಡ ಅಂತ ಕೇಳಿದರೆ, ಆತನಿಗೆ ಸರ್ವವ್ಯಾಪಕತ್ವ ಐತಿ. ಎಲ್ಲ ನಂದು ಆತನ, ಇದಷ್ಟ ನಂದತ್ತೀವಿ ನಾವು, ಇಷ್ಟ ಮತ್ತೇನಿಲ್ಲ. ಒಂದು ನೂರು ಮಾವಿನ ಗಿಡ ಹಚ್ಚಿದ್ದ ಒಬ್ಬ ರೈತ, ಎಲ್ಲ ಹಣ್ಣದು. ಒಬ್ಬ ವ್ಯಾಪಾರಿ ಬಂದ, ಒಂದು ನಾಲ್ಕೈದು ಗಿಡ ಕೊಂಡು ತೊಗೊಂಡು ನಾವು, ಇಷ್ಟ ಸಾಕ್ರಿ ನನಗೆ, ನನ್ನ ಹಂತಿಕ ರೊಕ್ಕಿಲ್ಲತ್ತು. ಅವ ವ್ಯಾಪಾರಿ ಯಾರನ್ನಾರ ಕರ್ಕೊಂಡು ಬಂದ್ರೆ ಏನು ತೋರಿಸ್ತಾನೆ? ಇವು ಹತ್ತು ಗಿಡ ನಾ ತೊಗೊಂಡು ನಾನು ಓತಾನ. ಹೊಲದ ಮಾಲಕ್ ಬಂದ್ರೆ ಅಷ್ಟು ನನ್ನ ಓತಾನೆ. ಹೇಗೋ ಹಾಗೆ ಪರಮಾತ್ಮ ಜಗತ್ತೆಲ್ಲ ನಂದ ಆತಾನು, ನಾವು ಇದೊಂದ ಮಣಿ, ಇದೊಂದ ಇದು, ಇದಷ್ಟ ಈ ಬೆಡ್ರೂಮ್ ನಂದು, ಇದಾದು, ಹೀಗೆಲ್ಲ ನಾವು ಪರಿಚ್ಛಿನ್ನವಾಗಿರ್ತೀವಲ್ಲ. ಇದನ್ನು ತಿಳಿಯೋದಕ್ಕಾಗಿಯೇ ಚಿದಾನಂದ ಅವರು ದೇವಿ ಪುರಾಣವನ್ನು ಬರೆದಾರು. ಅದುವೇ ದೇವಿ ಪುರಾಣ, ದೇಹದ ಪುರಾಣ. ಹಾಗಾದ್ರೆ ಆ ದೇವಿ ಪುರಾಣ ಇಷ್ಟು ಸೊಗಸೈತಿ, ಯಾಕೆ ಸಮಯ ಭಾಳಿಲ್ಲ. ಏನಂತಾರಂದ್ರೆ, ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ. ನೋಡ್ರಿ, ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮಾಕಾಶ ಪರಮೇಶ. ನೋಡ್ರಿ, ಪರ ಅಂದ್ರೆ ಸೂಕ್ಷ್ಮ, ಪರಮ ಅಂದ್ರೆ ಪವಿತ್ರ, ಪರತರ ಅಂದ್ರೆ ಶ್ರೇಷ್ಠ. ಒಂದೇ ಶಬ್ದ ರೀ ಅದು, ಪರಮ ಪರತರ ಮುಗೀತು. ಪರ ಅಂದ್ರೆ ಸೂಕ್ಷ್ಮ, ಪರಮ ಅಂದ್ರೆ ಪವಿತ್ರ, ಪರತರ ಅಂದ್ರೆ ಶ್ರೇಷ್ಠ. ಹೇಗಿರ್ತಾನಂತ ಪರಮಾತ್ಮ ಕೇಳಿದ್ರೆ ಈ ರೀತಿಯಾಗಿರ್ತಾನೆ.
ಹೆಂಗಂದ್ರೆ ಆಕಾಶದಂತೆ. ಭೂಮಿ ನೋಡ್ರಿ, ಜಮಖಂಡ್ಯಾಗ ಒಂದು ಬೇರೆ ಐತಿ, ಆ ಮುದೋಳದಾಗ ಒಂದು ಬೇರೆ ಐತಿ, ಆ ಕಡೆ ಬೇರೆ ಐತಿ, ಆಲ್ಗೂರು ಕಡೆ ಹೋಗ್ರಿ ಕಪ್ಪು ಐತಿ, ಇಲ್ಲಿ ಕೆಂಪು ಐತಿ, ಒಬ್ಬ ಕಡೆ ಗರಸು ಭೂಮಿ ಇರ್ತೈತಿ, ಬೇರೆ ಬೇರೆ ಐತಿ. ಆದ್ರೆ ಆಕಾಶ ನೋಡ್ರಿ ನೀವು, ಜಮಖಂಡ್ಯಾಗ ಇದ್ದದ್ದು ಆಕಾಶನ ಮುದೋಳದಾಗ ಹೋಯ್ತಿ, ಮುದೋಳದಾಗ ಇದ್ದದ್ದು ಬೆಂಗಳೂರಾಗ ಐತಿ, ಬೆಂಗಳೂರಾಗ ಇದ್ದದ್ದು ಫಾರಿನ್ದಾಗ ಹೋಯ್ತಿ. ಬದಲಾಗಿಲ್ಲ ಆಕಾಶ. ಹೇಗೋ ಹಾಗೆ ನಾವು ಬದಲಾಗಬಹುದು. ಆಕಾಶದಂತೆ ಇರತಕ್ಕಂಥ ಪರಮಾತ್ಮ ಯಾವ ಕಾಲಕ್ಕೂ ಬದಲಾಗುವುದಿಲ್ಲ. ಅದಕ್ಕೆ ನಿತ್ಯ ಪರಿಪೂರ್ಣ ಅಂದರು. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ, ಜ್ಯೋತಿ ಸ್ವರೂಪ. ಒಂದು ಈಗ ಒಂದು ಬಲ್ಬ್ ಹಚ್ಚಿಟ್ಟಾರೆ ಇಲ್ಲಿ, ನೀವೇನು ಹೇಳ್ತೀರಿ? ಆ ಬಲ್ಬಿಗೆ ನಮ್ಮ ಕಡೆ ಮುಖ ಮಾಡೈತೆ ಅಂತ ನೀವು ಹೇಳ್ತೀರಿ, ನಾನು ನನ್ನ ಕಡೆ ಮಾಡೈತೇನೆ, ಅವರು ನನ್ನ ಕಡೆ ಮುಖ ಮಾಡೈತೆ. ಹೇಗೋ ಹಾಗೆ ಸರ್ವತೋ ಮುಖ ನೀನೇ, ವಿಶ್ವತೋ ಪಾದ ನೀನೇ, ವಿಶ್ವತೋ ಚಕ್ಷು ನೀನೇ ಬಸವಣ್ಣವ್ರು ಹೇಳ್ತಾರೆ. ಜ್ಯೋತಿ ಸ್ವರೂಪ ಆಗಿರ್ತಕ್ಕಂಥ ಪರಮಾತ್ಮ ಯಾವ ಕಡೆ ನೋಡ್ತಾನಂದ್ರೆ, ಯಾರ ಆ ದೀಪ ನೋಡ್ತಾರೋ ಅವ್ರು ನಾವು ನೋಡ್ತಾನೆ. ನಾವು ದೀಪ ನೋಡ್ಲಾರ್ದೆ ಹೆಂಗೆ ಕಣ್ಣು ಕುಗ್ತಾವ್ರಿ? ಪರಮಾತ್ಮನ ಕಡೆ ನಾವು ನೋಡಿದಾಗ ಅವನು ನಮ್ಮ ಕಡೆ ನೋಡ್ತಾನೆ. ಅವಾಗ ಕಣ್ಣು ಕುಗ್ತಾವಂದ್ರೆ ಅರ್ಥ ಏನು ಅಂದ್ರೆ ಯಾವುದೂ ಏನೂ ಕಾಣಿಸೋದಿಲ್ಲ, ಒಬ್ಬನೇ ಕಾಣಿಸ್ತಾನೆ ಇಷ್ಟೇ, ಅವನೊಬ್ಬನೇ ಕಾಣಿಸ್ತಾನೆ. ಇಂತಹ ಒಂದು ದೇವಿ ಪುರಾಣವನ್ನು ಚಿದಾನಂದ ಅವಧೂತರು ಸಗುಣಕ್ಕೂ ನಿರ್ಗುಣಕ್ಕೂ ಕೂಡೇ ಸಾಮ್ಯವಾಗತಕ್ಕಂಥದ್ದನ್ನು ಓದ್ಕೋತ ಓದ್ಕೋತ ಕೇಳ್ಕೋತ ಕೇಳ್ಕೋತ ಹೋದ್ರೆ ಏನಾಗ್ತೈತೆ ಅಂದ್ರೆ, ದೇವಿ ಪುರಾಣ ಏನು ಮಾಡ್ತೈತೆ ನಮ್ಮನ್ನು ಅಂದ್ರೆ, ಒಂದು ಅಂಗಡ್ಯಾಗ ಉಪ್ಪು ತಂದಿಟ್ಟಿದ್ದ ಯಜಮಾನ, ಒಂದು ದೊಡ್ಡ ಕಣ್ಣಿತ್ತು ಅದ್ರಾಗ. ಆ ಯಜಮಾನ್ ಮಗ ಬಂದ, ಉಪ್ಪಿನ ಕಣ್ಣಿ ತಗೊಂಡ, ಅದನ್ನು ಆ ಕಡೆ ಈ ಕಡೆ ಉದುರಿಸ್ಕೋತ ಉದುರಿಸ್ಕೊಂಡು ಗೊಂಬೆ ಮಾಡಿದ, ಉಪ್ಪಿನ ಗೊಂಬೆ ಮಾಡಿದ. ಅಂದ ಕೂಡಲೇ, ಏ ಎಷ್ಟು ಚಂದ ಆತು ನೋಡಿ ಇದು ಉಪ್ಪಿನ ಗೊಂಬೆ, ಭಾಳ ಚಂದಾಗಿದ್ಯಾ ಅಂದ. ಅದತ್ತು ನಾ ಎಲ್ಲ ಚಂದಾಗಿ, ನೀ ಎಲ್ಲಿಂದ ಬಂದನಿ ಎತ್ತದು, ನೀ ಸಮುದ್ರದಿಂದ ಬಂದದಿ. ಸಮುದ್ರ ಹೆಂಗೈತಿ ಎತ್ತದು, ಅಲ್ಲಿಂದ ಬಂದೈತಿ ಕರೆ ಗೊತ್ತಿಲ್ಲ, ನಾವು ಪರಮಾತ್ಮನಿಂದ ಬಂದದೀವು, ಅವ ಹೆಂಗದ ಅನ್ನೋದು ಗೊತ್ತಿಲ್ಲ. ಉಪ್ಪಿನ ಗೊಂಬೆ ಸಮುದ್ರ ಅರಿಯುವುದಿಲ್ಲ, ಅಲ್ಲಿಂದ ಬಂದೈತಿ ಕರೆ, ನಡಿ ತೋರಿಸ್ತನೋ ಅಂತ ಕರ್ಕೊಂಡು ಹೋದ. ಏ ನಾ ಒಳಗೆ ಹೋಗಿ ನೋಡ್ದತ್ತದು ಉಪ್ಪಿನ ಗೊಂಬೆ. ಏನು ಮಾಡ್ತೀವಿ ಅಂದ್ರೆ ದಂಡ್ಯಾಗ ಬಿಟ್ಟ, ನಡ್ಕೋತ ಹೋತು ನಡ್ಕೋತ ಹೋತು, ಸಮುದ್ರ ಹೋತು, ಕಾಲು ಮುಳುಗಿದು ಕರಿಗೆ ಹೋದು, ಮೊಣಕಾಲು ತನ ಹೋತು ಕರಿಗೆ ಹೋತು, ನಡಮಠ ಹೋತು ಅಲ್ಲಿ ಕರಿಗೆ ಹೋತು, ಎದಿಮಠ ಹೋತು ಕರಿಗೆ ಹೋತು, ಮುಣಿಗಿತು ಶಿವಾಯನ್ಮ ಸಮುದ್ರ ಸ್ವರೂಪನೇ ಆಗಿಬಿಡ್ತೀವಿ. ಹೇಗೋ ಹಾಗೆ ದೇವಿ ಪುರಾಣವನ್ನು ಕೇಳ್ತಾ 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 ಉಪ್ಪಿನ ಒಮ್ಮೆ ಸಮುದ್ರವನ್ನು ಹೊಕ್ಕಂತೆ ನಾವು ಸ್ವರೂಪ ಸಾಗರವನ್ನು ಹೊಕ್ಕಿವಿ ಅಂದ್ರೆ ನಾವೆಲ್ಲರೂ ಆ ಪರಮಾತ್ಮನ ಸ್ವರೂಪವೇ ಆಗಿಬಿಡ್ತೀವಿ. ಅಂತಹದ್ದೊಂದು ಸ್ಥಿತಿಯ ಪುರಾಣವನ್ನು ಚಿದಾನಂದ ಅವರು ಬರೆದಾರು. ಅದನ್ನು ಕೇಳಿ ಎಲ್ಲರೂ ಧನ್ಯರಾಗಬೇಕು ಅಂತ ಹೇಳ್ತಾ ನನ್ನ ವಾಗ್ರೂಪ ಪುಷ್ಪವನ್ನು ಗುರುಚರಣ ಕರ್ಪಿಸಿ ಮುಗಿಸ್ತನು. ಜಯ ಮಂಗಲ.